We are back.
ಬಾರಿ ಪೊರ್ಲುದ ಒಂಜಿ ಪುಣ್ಯ ದೇಗುಲ, ಒಂಜಿ ದೇವೆರ್ನ ದೇವಾಲಯ ನಿರ್ಮಾಣ ಆತುಂಡು.
ಕೇಳಿದ್ರಂತೆ, ನೀವು ಅಂತ್ಯಕಾಲ ಆಗುವಾಗ.
ಇಲ್ಲಿ ನೋಡಿ, ವ್ಯೂ ನೋಡಿ, ಬ್ಯೂಟಿಫುಲ್ ಅಲ್ಲ? Hi friends, welcome and welcome back to the channel. ಹೇಗಿದ್ದೀರಾ ಎಲ್ಲರೂ? ಸೊ ರೆಡಿಯಾಗಿ ಹೊರಟದ್ದು ಎಲ್ಲಿಗೆ ಅಂದರೆ ನಮ್ಮ ಹೊಸ ಚರ್ಚ್ ಇನಾಗ್ರೇಷನ್ ಇದೆ ಆಯಿತಾ, ಅದಕ್ಕೆ ಹೊರಟದ್ದು. ವೆಲಂಕನಿ ಮಾತೆಯ ಹೊಸ ದೇವಾಲಯ ಚರ್ಚ್ ಇನಾಗ್ರೇಷನ್ ಇದೆ, ಅದಕ್ಕೆ ಹೊರಟಿದ್ದೇವೆ. ಇನಾಗ್ರೇಷನ್ ಆಗಿ ಹೋಲಿ ಮಾಸ್ ಇದೆ, ಅದಾಗಿ ಊಟ ಇದೆ ಇವತ್ತು ಚರ್ಚಲ್ಲಿ. ಅದಾದಮೇಲೆ ಈವ್ನಿಂಗ್ ಸ್ವಲ್ಪ ಸಭಾ ಕಾರ್ಯಕ್ರಮ ಆಗಿ ಮತ್ತೆ deevdas kapikad ಅವರ ಒಂದು nataka ಕೂಡ ಇದೆ. ಸೊ ಎಕ್ಸೈಟೆಡ್, ಸ್ವಲ್ಪ ಟೈರ್ಡ್ ಕೂಡ ಆಗಿದೆ ಅಲ್ಲ. ನೋಡುವ ಹೇಗಾಗ್ತದೆ ಇವತ್ತಿನ ದಿನ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So let's get started with today's video.
ಈಗ ನಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ.
First fuel ಹಾಕುದು ಗಾಡಿ, ಮತ್ತೆ ಹಾ ದ್ವಾರ ಸಿಕ್ಕಿತು, ರೂಟ್ ಕರೆಕ್ಟ್. ನಾವು ರೀಚ್ ಆದ್ವಿ.
ती तुमकां स्वयंसेवक सूचन दितले, तांकां तुमी सहकार दिवचो.
ಚಂದಾಗಿದೆ ಅಲ್ಲ? ಎಸ್.
लागीं विनंती आसा. सकाळीची च्या फळाहार बिस्प साहेबांक वेलंकनी भलायकेच्या ह्या नव्या कपेल मंदिराचे उद्घाटनाक आमचे वडील पावल्यात आम्हा सर्वांच्या नवे.
ಹೊಸದಾಗಿ ನಿರ್ಮಾಣಗೊಂಡ ವೆಲಂಕನಿ ಮಾತಾ ದೇವಾಲಯ ಕಳತ್ತೂರು ಇದರ ಉದ್ಘಾಟನೆ ಮತ್ತು ಆಶೀರ್ವಚನ ಇತ್ತು. ಸೊ ಇದನ್ನು ಮಾಡಿರುವಂಥದ್ದು Mangalore ಇನ ಬಿಷಪ್ ಆಗಿರುವಂತಹ Most Reverend Doctor Peter Paul Saldanha ಅವರು. ಸೊ ಹೋಲಿ ಮಾಸ್ ಎಲ್ಲ ಆಗಿ, ಇನಾಗ್ರೇಷನ್ ಎಲ್ಲ ಆಗಿ welcome drink ಅಂತ ಒಂದು ಡ್ರಿಂಕ್ ಕೊಟ್ಟಿದ್ರು ಆಯಿತಾ. Mix fruit with ice cream, ಕಸ್ಕಸೆಲ್ಲ ಇತ್ತು. ಡ್ರಿಂಕ್ ಅಂತೂ ಅಮೇಝಿಂಗ್ ಆಗಿತ್ತು. ನಾನಂತೂ ಎರಡು ಗ್ಲಾಸ್ ಕುಡ್ದಿದ್ದೇನೆ, <laughs> ತುಂಬಾ ಇಷ್ಟ ಆಯ್ತು ಆಯ್ತಾ. ಬಿಸಿಲಿಗೆ ಆ ಡ್ರಿಂಕ್ ಅಂತೂ ಪರ್ಫೆಕ್ಟ್ ಆಗಿತ್ತು. ಹೋಲಿ ಮಾಸೆಲ್ಲ ಆದಮೇಲೆ ಸ್ವಲ್ಪ ಸನ್ಮಾನ ಕಾರ್ಯ ಎಲ್ಲ ಇತ್ತು. ಈ ದೇವಾಲಯ ಕಟ್ಟಲಿಕ್ಕೆ ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವರಿಗೆ ಸ್ವಲ್ಪ ಸನ್ಮಾನ ಕಾರ್ಯ. ಅದಾದಮೇಲೆ ಚರ್ಚಲ್ಲಿ ಊಟ ಆಯ್ತು ಇವತ್ತು. ಪರ್ಫೆಕ್ಟ್ ವೆಜ್ ಮೀಲ್ಸ್ ಅಂತ ಹೇಳ್ಬೋದು. ರೈಸ್, ರಸಮ್, ಸಾಂಬಾರ್, ಪಾಪಡ್ ಎಲ್ಲವೂ ಸೂಪರ್ ಆಗಿತ್ತು. ನೀವಿಲ್ಲಿ ಕ್ರೌಡ್ ನೋಡ್ಬೋದು. ಅದಾಗಿ ಊಟ ಎಲ್ಲ ಆದಮೇಲೆ ನಾವು ಹೊಸ ಚರ್ಚನ್ನು ವಿಸಿಟ್ ಮಾಡಿದ್ವಿ.
ಚರ್ಚ್ ಇನಾಗ್ರೇಷನ್ ಆಯಿತು, ಸೆಲೆಬ್ರೇಷನ್ ಆಯಿತು, ಊಟ ಆಯಿತು. ಈಗ ಮನೆಗೆ ಮನೆಗೆ ಹೋಗಿ ಈವ್ನಿಂಗ್ ವಾಪಸ್. ಯಾಕೆ ಗೊತ್ತುಂಟಾ? ಯಾಕೆ ನಾವು ನಾಟಕ ನೋಡ್ಲಿಕ್ಕೆ ಬರ್ಲಿಕ್ಕೆ ಉಂಟು. After so many years Devadas Kapikad ಅವರ ನಾಟಕ ನೋಡ್ಲಿಕ್ಕೆ ಉಂಟು ಅಲ್ವಾ? ಶಲ್ಲು ಶಲ್ಲು ಹೋಗಿದ್ದೀರಿ ಇದಕ್ಕಿಂತ ಮುಂಚೆ ನಾಟಕಕ್ಕೆ?
ಇಲ್ಲ, ಫಸ್ಟ್ ಟೈಮ್ maybe.
ನಾನು ನಾನೆಲ್ಲ ಕಡೆ ಹೋಗ್ತಿದ್ದೆ ಆಯ್ತಾ. ನಂಗೆ ಕೊಂಕಣಿ ಕೂಡ ಆಗ್ತಿದ್ದೆ, ತುಳು ಕೂಡ ಆಗ್ತಿದ್ದೆ. ನಾಟಕ ಅಂದ್ರೆ ತುಂಬಾ ಇಷ್ಟ, ತುಂಬಾ ಕಡೆ ಹೋಗ್ತಿದ್ದೆ. ಈಗ ನೋಡುವ ಇವತ್ತು after many years. Let's see. Decoration ಒಳ್ಳೇದಾಗಿದೆ ಅಲ್ಲ ಶಲ್ಲು?
Super.
Super. ಈ ಸೈಡ್ ಕೂಡ ಹಾಕಿದ್ದಾರೆ, ಈ ಸೈಡ್ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡಿ, ವ್ಯೂ ನೋಡಿ, ಬ್ಯೂಟಿಫುಲ್ ಅಲ್ಲ? ಆಂಟಿ ಬಂದ್ರು, ಅಂಕಲ್ ಕೂಡ ಬಂದ್ರು ನೋಡಿ.
ರೈಟ್ ರೈಟ್ ಪೂರ ರೈಟ್ ಮಾಮಯ್ಯ
ಅಂಕಲ್ ಇದ್ದಾರೆ, ಅತ್ತೆ ಇಲ್ಲಿದ್ದಾರೆ. ಅವರ ಜಿಗ್ಗ ಬನಾರಸಿ ಸಾರಿ ಹಾಕಿ ಜಿಗ್ಗ ಅತ್ತೆ. ನಾವು ಹೊರಡುದು ಮನೆಗೆ. Let's go.
Johnny
ಹೇಗಾಯ್ತು ಹೇಗಾಯ್ತು ಅತ್ತೆ ನೋಡಿ ಇವತ್ತು Full ಜಿಗ್ಗ ಇವತ್ತು.
super.
ಅವರು ವರ್ಷಕ್ಕೊಂದ್ಸಲಿ ಬನಾರಸಿ ಸಾರಿ ಹೊರಗೆ ತೆಗೆಯುದು. ಒಳ್ಳೆ grand saris ಉಂಟು, ಹಾಕುದಿಲ್ಲ.
Sweating badly, sweating badly.
Inauguration ಎಲ್ಲ ಹೇಗಾಯ್ತು? ಸೂಪರ್ ಆಯ್ತು, ಊಟ ಎಲ್ಲ ಒಳ್ಳೇದಿತ್ತು.
Super super.
ಆದ್ರೆ ಈ ಸೆಕೆಗೆ ಎಲ್ಲಿ ಹೋಗುದೆಲ್ಲ ಆಯ್ತಾ.
ಊಟ ಸೊಳ್ಳೆ. ಯಾ
ಸೂಪರ್ ಇತ್ತು. ನೋಡುವ ಈವ್ನಿಂಗ್ ನೋಡುವ ಹೇಗಾಗ್ತದೆ. ಈಗ ಮನೆಗೆ ಹೋಗಿ ಚಂದ ಮಲಗ್ಬೇಕು, ನಂಗೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಸಾಕ್ ಸಾಕಾಗಿ ಹೋಯ್ತು ನೋಡಿ. ಎಲ್ಲ ಸೆಕೆಯಲ್ಲಿ ಮಾತಾಡ್ಲಿಕ್ಕೆ ಬೇಡ, ಎ ಸಿ ಕೂಡ ತಾಗ್ತಿಲ್ಲ ನಮ್ಗೆ, ಅಷ್ಟು ಸೆಕೆ ಆಗ್ತಾ ಉಂಟು. ಅಬ್ಬಾ ಹೀಟ್ ಉಂಟು. ಓಕೆ, ಸಂಜೆ ಸಿಗುವ, ಬಾಯ್ ಬಾಯ್.
ಇನ್ನು ಸಂಜೆ ಸಿಗುವ.
ಒಂದು ಕ್ಯಾಂಡಿ ತಗೊಂಡು ಬಂದ್ವಿ, ಐಡಿಯಲ್ ಇತ್ತು ನೋಡಿ. ಟೆಂಡರ್ ಕೊಕೊನೆಟ್ ಮತ್ತು ಐಸ್ ಕ್ರೀಮ್. ಈ ಸೆಕೆಗೆ beat the heat with Ideal ice cream.
ಸೇವೆಗೆ ನಾನು ಒಪ್ಪುವವ, ಸೇವೆಯ
We are back.
ಸಮರ್ಪಣಾ ಭಾವದ ಸೇವೆ, ಮನೋಭಾವಗಳು.
ಎಲ್ಲರಿದ್ದಾರೆ, ಆಂಟಿ ಎಲ್ಲ. ಅಂಕಲ್ ಎದುರು ಹೋಗ್ತಿದ್ದಾರೆ. ಅಂಕಲ್ ರೆಡಿ.
ಒಳ್ಳೆಯದನ್ನು ಒಳ್ಳೆಯದಂತೆ ಹೇಳುವುದು ಹೇಳುವವರು, ನಿರ್ದಾಕ್ಷಿಣ್ಯವಾಗಿ ಹೇಳುವುದು.
ಈಗ ನಾಟಕ ಉಂಟು, ಹಾಗೆ ಏರ್ಲಾ ಗ್ಯಾರಂಟಿ ಹತ್ತು ಅಂತ ನಾಟಕ ಉಂಟು.
ನಾನು ಯಾವುದನ್ನು ಅವಲಂಬಿಸುವುದಿಲ್ಲ.
deevdas kapikad ಮತ್ತೆ bojraj vamanjoor ಅವತ್ತು.
ಏನಾಗಬೇಕಾದ್ರೂ ಭಗವಂತ, ಆದರೆ ಇರುವಂತಹ ಸತ್ಯವನ್ನ, ಧರ್ಮವನ್ನ, ನ್ಯಾಯವನ್ನ, ನೀತಿಯನ್ನ ಇದ್ರು ಅವರು ಇಸ್ಲಾಂ ಮತದವರು, ಹಿಂದೂಗಳು, ಮುಸ್ಲಿಮರು ಪ್ರೀತಿ
ಸೊ ಅದಕ್ಕೆ ಬಂದಿದ್ದೇವೆ. ಸ್ಟೇಜ್ ಪ್ರೋಗ್ರಾಮ್ ಆಗ್ತಾ ಉಂಟು. Thank you.
ಟೂ ಮಾರ್ಕ್ ಟೈಮಲ್ಲಿ
ಕೇಳಿದ್ರಂತೆ, ನೀವು ಅಂತ್ಯಕಾಲ ಆಗುವಾಗ ನಿಮ್ಮ ಆ, ಈ ಕಾರ್ಯಕ್ರಮ ಯಾರು ಮಾಡೋದು? ಅದಕ್ಕೆ ಹೇಳಿದ್ರಂತೆ.
K H Kunhambu sir, Puthige panchayat president Subbanna.
Ready ready ready. ಅಶಾಲು ಕಾಯ್ತಾ ಇದ್ದೇವೆ.
ಬರ್ತದೆ, ಆದ್ರೂ ಪರವಾಗಿಲ್ಲ.
ಹೌದು, ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂತು, ಇನ್ನೂ ಸ್ಟಾರ್ಟ್ ಆಗ್ಲಿಲ್ಲ. Waiting waiting waiting. Aunty ಕೂಡ ಕಾಯುದು.
ಬಾರಿ ಪೊರ್ಲುದ ಒಂಜಿ ಪುಣ್ಯ ದೇಗುಲ, ಒಂಜಿ ದೇವೆರ್ನ ದೇವಾಲಯ ನಿರ್ಮಾಣ ಆತುಂಡು.
Tulu nataka ನೋಡೋದಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಂಗಂತೂ ತುಂಬಾ ಇಷ್ಟ. ಮೊದಲು ತುಂಬ nataka ನೋಡಲಿಕ್ಕೆಲ್ಲ ಹೋಗ್ತಿದ್ದೆ, ಈಗ ಚಾನ್ಸ್ ಸಿಗೋದೇ ಕಮ್ಮಿ. ಆದರೆ ಸಿಕ್ಕ ಚಾನ್ಸನ್ನು ನಾನು ಮಿಸ್ ಮಾಡೋದಿಲ್ಲ ಆಯಿತಾ. ಈ nataka ನೋಡಿ ಅಂತ ತುಂಬ ಖುಷಿ ಆಯಿತು. ಇವರ ಆ್ಯಕ್ಟಿಂಗ್ ಬಗ್ಗೆ ಹೇಳಬೇಕಾಗಿಲ್ಲ, ಆದರೆ ಈ ನಾಟಕದಲ್ಲಿ ಒಂದು ಒಳ್ಳೆ ಮೋರಲ್ ಇತ್ತಾಯ್ತಾ, ಅದು ನನಗೆ ತುಂಬ ಖುಷಿ ಆಯಿತು. ಕಾಮಿಡಿ ಆಗಿದ್ದರೂ ಆ ಕಾಮಿಡಿಯಲ್ಲೂ ಒಂದು ಮೋರಲ್ ಜನರಿಗೆ ತಿಳಿಸೋದೇ ಒಂದು ಖುಷಿಕರವಾದ ಸಂಗತಿ ಅಲ್ವಾ? ಏನಂತೀರಾ? ನೀವ್ಯಾರಾದರೂ ಈ ಡ್ರಾಮಾನ ನೋಡಿದ್ದೀರಾ? ಏರ್ಲ ಗ್ಯಾರಂಟಿ ಅತ್ತ.
ಸಮ್ಮುಖದಲ್ಲಿ ಡಾಕ್ಟರ್ deevdas kapikad ತಮಗಿದು ಅಭಿನಂದನೆಗಳು ಹಾಗೂ ಧನ್ಯವಾದಗಳು.
nataka ಎಲ್ಲ ಆದಮೇಲೆ deevdas kapikad ಅವರಿಗೆ ಸನ್ಮಾನ ಕೂಡ ಇತ್ತು. ಅದಾಗಿ ಗಂಟೆ ನೋಡುವಾಗ ಹನ್ನೆರಡು ಗಂಟೆ ಆಗಿತ್ತು. ಸೊ ನಾವು ಹೊರಟ್ವಿ, ಹಸಿವಾಗ್ತಿತ್ತು, ಊಟ ಮಾಡಬೇಕಲ್ಲ. ಸೊ ಟೀ ಟೈಮ್ ರೆಸ್ಟೋರೆಂಟಿಗೆ ಹೋದ್ವಿ.
ಈಗ nataka ಎಲ್ಲ ನೋಡಿ ಬಂದ್ವಿ. ಹೇಗಾಯ್ತು ಶಲ್ಲು?
ಒಳ್ಳೆ.
ಒಳ್ಳೆ ಇತ್ತಲ್ಲ? ಈಗ ಹಸಿವಾಗಿದೆ, ಈಗ ಹೋಟೆಲಿಗೆ ಬಂದ್ವಿ. ಈಗ ಟೈಮ್ ಎಷ್ಟು ಗೊತ್ತುಂಟು? ಹನ್ನೆರಡು ಗಂಟೆ. ಹನ್ನೆರಡು ಗಂಟೆಗೆ ಹೋಟೆಲಿಗೆ ಬಂದಿದ್ದೇವೆ. ಶಾಲು ಇವರು ಎಂತ ತಿನ್ನೋದಿಲ್ಲ. ಇವರಿಗೆ ಹೋಟೆಲಿಗೆ ಕರ್ಕೊಂಡು ಬಂದ್ರೆ ಆಗುದಿಲ್ಲ.
ಅವರು ಜ್ಯೂಸ್ ಡಿಪಾರ್ಟ್ಮೆಂಟ್.
ಜ್ಯೂಸ್ ಡಿಪಾರ್ಟ್ಮೆಂಟ್ ಇವರದ್ದು, ಜ್ಯೂಸ್ ಡಿಪಾರ್ಟ್ಮೆಂಟ್ ಆಂಟಿದ್ದು, ಇವರದ್ದು Butter naan department.
ಅವರು mix.
Uncle ಎಂತ ಸಹ ಆಗ್ತದೆ.
ನಮಗೆ ಎಂತ ಸಹ ಆಗ್ತದೆ, ಸಿಕ್ಕಿದ್ದು ತಿಂತೇವೆ.
ಶಲ್ಲು ಅವರಿಗೆ Depend.
Depends mood.
ಇಲ್ಲಿ
ನಂಗೆ ನಮ್ದು ರೋಟಿ ಡಿಪಾರ್ಟ್ಮೆಂಟ್, ಅವರದ್ದು ice cream department.
ಇಲ್ಲಿ
Ice cream ಅವರು ಸಹ ಐಸ್ ಕ್ರೀಮ್ ಡಿಪಾರ್ಟ್ಮೆಂಟ್.
ತಾಯಿಗೆ ತಕ್ಕ ಮಗ ಅಲ್ವಾ, ಹಾಗೆ ಅಲ್ವಾ?
Ice cream ಮತ್ತೆ ಚಾಕ್ಲೇಟ್.
nataka ಹೇಗಿತ್ತು?
First class.
ಅಂಕಲಿಗೆ ಇಷ್ಟ ಆಯ್ತಾ
ಸರಿ. ಆ
nataka? ಇಷ್ಟ ಆಯ್ತಾ?
ತುಂಬ ಒಳ್ಳೆಯದು.
ಅಲ್ಲ, ಸ್ಟೋರಿ ಒಳ್ಳೇದಿತ್ತು
ಸ್ಟೋರಿ ಒಳ್ಳೆ.
ಇನ್ನೊಂದ್ಸರಿ ನೋಡುವ ಅಂತ ಆಗ್ತದೆ.
ಅಲ್ವಾ? ನಮ್ಗೆ ಇಷ್ಟ ಆಯ್ತು ಅಲ್ವಾ? ನಾನು ತುಂಬ ಟೈಮ್ ಆದ್ಮೇಲೆ ನೋಡುದು, ಎಷ್ಟು ವರ್ಷ ಆದ್ಮೇಲೆ.
ನಾನು ಫಸ್ಟ್ ಟೈಮ್ ಅಂತ. First time, second time.
ನಾವಿಬ್ಬರು ಲವ್ ಮಾಡುವಾಗ ಇವರು ಬರ್ತಿರ್ಲಿಲ್ಲ nataka ನೋಡ್ಲಿಕ್ಕೆ. ನಾನು ನನ್ನ ಅಣ್ಣನೊಟ್ಟಿಗೆ ಹೋಗುದು, ಮತ್ತೆ ನಾನು ಪಿಕ್ ಮಾಡ್ಲಿಕ್ಕೆ ಬರ್ತಿದ್ರು. nataka ಮುಗಿದ ಮೇಲೆ ಪಿಕ್ ಮಾಡಿ ಡ್ರಾಪ್ ಮಾಡಿ ಬರ್ತಿದ್ರು.
Two hundred percent volume.
ಕಾಣ್ಯಾ ಕಾಣ್ಯಾ ಕಾಣ್ಯಾ. ಆಂಟಿಗೆ ಬೇಜಾರು, ಅವರು ಜ್ಯೂಸ್ ಆರ್ಡರ್ ಮಾಡಿದ್ದಾರೆ, ನಾವು video ಮಾಡ್ತಾ ಇಲ್ಲ ಅಂತ. ಹೇಗುಂಟು pomegranate? So we ordered butter rote ಅಲ್ಲ, butter naan with chicken masala and alfaham.
ಇದಾಗು ಇದಾಗು ಇದಾಗು.
Alfaham ಇನ್ನು ತಗೊಳ್ಬೇಕಷ್ಟೆ. ಒಳ್ಳೇದುಂಟು food.
So that's it for today. ಇವತ್ತಿನ ಈ video ಇಷ್ಟ ಆದರೆ hit like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಫ್ಯಾಮಿಲಿ ಕಂಟೆಂಟ್ಗಳ ಜೊತೆಗೆ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ ಆಯಿತಾ.